Joteyagi Hitavagi ಅಂತೇಳಿ ಒಂದು ಕನ್ನಡ ಮೂವಿದ ಟ್ರೈಲರ್ನ ರಿಲೀಸ್ ಮಾಡಿದರು. ಇದ್ರ ಬಗ್ಗೆ ಮಾತಾಡೋದಾದ್ರೆ ನನಗೆ ಲೈಕ್ ಆದ ಥಿಂಗ್ ಏನಂದ್ರೆ ಒಂದು ಸೀನ್ಗಳ ಆಯ್ಕೆಗಳು, ಅಂದ್ರೆ ಟ್ರೈಲರ್ಗೆ ಯಾವ ಸೀನ್ಗಳನ್ನು ಆಯ್ಕೆ ಮಾಡ್ಬೇಕು ಅನ್ನೋದು ಒಂದು ಬೆಸ್ಟ್ ರೀತಿ ಒಳಗೆ ಆಯ್ಕೆ ಮಾಡಿದರು. ಆ ನಂತರ ಇನ್ನೊಂದು ಲೈಕ್ ಆಗಿದ್ದ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಬಟ್ ಸ್ವಲ್ಪ ಮಟ್ಟಿಗೆ ವ್ಯಾಲ್ಯೂಮನ್ನು ಕಡಿಮೆ ಹಿಡಿದಿತ್ತು. ಅಂದ್ರೆ ಅವ್ರ ಡೈಲಾಗ್ಕಿಂತ ಇದು ಒಂದು ಏನು ಬ್ಯಾಕ್ಗ್ರೌಂಡ್ ಸೌಂಡ್ ಐತಲ್ಲ ಅದು ಸ್ವಲ್ಪ ಮಟ್ಟಿಗೆ ಹೆಚ್ಚು ಕಾಣ ಇತ್ತು. ಆ ಕಾರಣಕ್ಕೆ ಸ್ವಲ್ಪ ಮಟ್ಟಿಗೆ ವ್ಯಾಲ್ಯೂಮನ್ನು ಲೋ ಇಟ್ಕಸ ಒಂದು ಇದನ್ನು ಮಾಡೋದಿತ್ತು. ಮತ್ತು ಈ ಒಂದು ಮೂವಿ ಒಳಗೆ ಅಭಿನಯ ಮಾಡಿದಂಥ ಅಗಸ್ತ್ಯ ಆಗಲಿ, ಆನಂತರ ಸುವರ್ತ ಅವರು ಆಗಲಿ, ಎಲ್ಲರೂ ಚಲೋ ಆ್ಯಕ್ಟಿಂಗ್ ಮಾಡಿದರು. ಆನಂತರ ಈ ಒಂದು ಸೀನ್ಗಳ ಫುಟೇಜ್ಗಳು ಏನದಲ್ಲ ಇನ್ನೂ ಕೂಡ ಬೆಟರ್ ಕ್ವಾಲಿಟಿ ಒಳಗೆ ಇಡ್ಬೋದಿತ್ತು. ಸ್ವಲ್ಪ ಮಟ್ಟಿಗೆ ಲೋ ಅನಿಸ್ತು, ಅದೊಂದು ಡಿಸಪಾಯಿಂಟ್ಮೆಂಟ್ ಆಯ್ತು. ಬಟ್ ಕನ್ನಡ ಮೂವಿ ಒಳಗೆ ನಾವು ಆ್ಯಸ್ ಕಂಪೇರ್ ಟು ಬೇರೆ ಬೇರೆ ಅನೇಕ ಟ್ರೈಲರ್ಗಳದಾವು, ಅದಕ್ಕಿಂತ ಎಷ್ಟೋ ಪಡಿಗೆ ಬೆಟರ್ ಇತ್ತಿದ ಇದು ಒಂದು ಟ್ರೈಲರ. ಮತ್ತು joteyagi hitavagi ಇದ್ರದ್ದು ಏನು ಒಂದು ಈ ಒಂದು ಟ್ರೈಲರ್ ಸೀನ್ಗಳನ್ನು ನೋಡ್ರೆ ಒಂದು ಲವ್ ಸ್ಟೋರಿ, ಆನಂತರ ಒಬ್ಬ ತಂದೆ ಅಂದ್ರೆ ತಂದೆ ಒಂದು ಮೇನ್ ಕಾನ್ಸೆಪ್ಟ್ ಇಟ್ಕಟ್ಸ ಒಂದು ಮೂವಿ ಇಟ್ಟಾರು. ಅಂದ್ರೆ ಒಬ್ಬ ಒಂದು ಸ್ಟ್ರಿಕ್ಟ್ ಆದ ತಂದೆ ಅದಾನು, ಅಂದ್ರೆ ಫಸ್ಟ್ನೇಕ್ ಇದನ್ನು ಮಾಡ್ಬೇಕಂದ್ರೆ ಅದನ್ನ ಮಾಡಬೇಕು, ಇದನ್ನ ಹೇಳಿದಾನಂದ್ರೆ ಅದನ್ನ ಹೇಳಿದಾನು, ಈ ರೀತಿ ಒಳಗೆ ಒಂದು ಕಾನ್ಸೆಪ್ಟ ಮತ್ತೊಂದು ಸ್ಮಾಲ್ ಲವ್ ಸ್ಟೋರಿ. ಆ ಲವ್ ಸ್ಟೋರಿ ಯಾವ ರೀತಿಯಾಗಿ ಎಂಡ್ ಆಕೈತೆ ಅಂತ ಮೂವಿ ಗುರ್ತಾಕೈತಿ. ಈ ಒಂದು ಮೂವಿ ಒಳಗೆ ಫಸ್ಟ್ನೇಕ್ ನಮ್ಮ ಹೀರೋ ಗೂಗ್ಲಿ ಥರ ಲವ್ ಒಳಗೆ ಬಿದ್ದಿದ್ದ, ಆನಂತರ ಅದ ಗೂಗ್ಲಿ ಥರ ಲಾಸ್ಟಕ್ಕೆ ಒಂದು ಎಮೋಷನ್ ಕೂಡ ಅದ. ನೋಡೋಣ ಯಾವ ರೀತಿಯಾಗಿ ಮೂವಿ ಎಂಡ್ ಆಕೈತಿ ಮತ್ತು ಯಾವ ರೀತಿಯಾಗಿ ಮೂವಿ ಸ್ಟಾರ್ಟ್ ಆಕೈತಿ ಅಂತೇಳಿ ಮೂವಿ ರಿಲೀಸ್ ಆಗ್ಬೇಕು ಗುರ್ತಾಕೈತಿ. ಬಟ್ ಒಂದು ಟ್ರೈಲರ್ ಮಾತ್ರ ಒಂದು ಮಟ್ಟಿಗೆ ಚಲೋ ಅನ್ನಿಸ್ತು. ಈ ಒಂದು ಟ್ರೈಲರ್ಗೆ ಒಂದು ಸ್ಟಾರ್ಗಳನ್ನು ಕೊಡೋದಾರ 5 ಸ್ಟಾರ್ಗೆ 3 ಸ್ಟಾರನ್ನು ಕೊಡ್ತಾನು. ಕಾರಣ ಇಷ್ಟ, ಒಂದು ಇನ್ನೂ ಕೂಡ ಸ್ವಲ್ಪ ಮಟ್ಟಿಗೆ ಬೆಟರ್ ಮಾಡ್ಬೋದಿತ್ತು ಅನ್ನಿಸ್ತು. ಆ ಕಾರಣಕ್ಕಷ್ಟ ಮೂವಿ ರಿಲೀಸ್ ಆಗ್ಬೇಕಾ ನೋಡೋಣ ಮೂವಿ ಹೆಂಗಿರ್ತದೆ ಅಂತೇಳಿ. ಇದಾಗಿತ್ತ ಒಂದು joteyagi hitavagi ಮೂವಿದ ಅಫಿಷಿಯಲ್ ಟ್ರೈಲರ್ ರಿವ್ಯೂ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.